ಶ್ರೀ ಗುರುಭ್ಯೋ ನಮಃ. ಶ್ರೀ Subramanya Bhujanga Stotra Shloka ಇಪ್ಪತ್ನಾಲ್ಕು. ಅಹಂ ಸರ್ವದಾ ದುಃಖಭಾರಾವಸನ್ನಃ ಭವಾಂ ದೀನಬಂಧುಂ ತ್ವದನ್ಯಂ ನ ಯಾಚೆ ಭವದ್ಭಕ್ತಿರೋಧಂ ಸದಾ ಕ್ಲುಪ್ತಬಾಧಂ ಮಮಾಧಿಂ ಧೃತಂ ನಾಶಯಾಮೋಸು ತತ್ವಂ. ಶಂಕರ ಭಗವತ್ಪಾದರು ಮನಸ್ಸಿನ ಭಾರದ ಸ್ಥಿತಿಯನ್ನು ವಿವರಿಸ್ತಾ ಇದ್ದಾರೆ. ಇಪ್ಪತ್ತ್ಮೂರನೇ ಶ್ಲೋಕಕ್ಕಿಂತ ಹಿಂದೆ ಮೂರು ಶ್ಲೋಕ ಆ ಶರೀರ ಬಿದ್ದ ಮೇಲೆ ಜೀವ ಯಮಲೋಕಕ್ಕೆ ಹೋಗುವಂತಹ ಸಮಯದಲ್ಲಿ ನಿನ್ನ ದರ್ಶನ ಆಗಬೇಕು, ಯಮರ ಕಿಂಕರರ ಪಾಷಣ ಅದರಿಂದ ತಡಿಬೇಕು ನೀನು ಅಂತೆಲ್ಲ ಪ್ರಾರ್ಥನೆಯನ್ನು ಮಾಡಿದರು. ಹಿಂದಿನ ಹಾಗೂ ಈ ಶ್ಲೋಕದಲ್ಲಿ ಮನಸ್ಸಿನ ಭಾರವನ್ನು ಹೇಳ್ತಿದ್ದಾರೆ. ಈ ಮನಸ್ಸಿನ ಭಾರಕ್ಕೆ ಆಧಿ ಅಂತ ಹೆಸರು, ಶರೀರ ಬಾಧಕ್ಕೆ ವ್ಯಾಧಿ ಅಂತ ಹೆಸರು. ಆಧಿವ್ಯಾಧಿ. ಅಲ್ಲಿ ನೋಡಿ, ಹೇ ಉಮಾಸುತ, ನಾಲ್ಕನೇ ಸಾಲು. ಹೇ ಉಮಾಸುತ ತ್ವಂ ನೀನು, ಮಮ ನನ್ನ, ಆಧಿಂ ಧೃತಂ ನಾಶಯ, ಅದೇ ಮೈನ್ ಸೆಂಟೆನ್ಸ್. ನನ್ನ ಮನಸ್ಸಿನ ಕಷ್ಟಗಳು, ದೇಹದ ಕಷ್ಟಗಳು ಮುಂದಿನ ಶ್ಲೋಕದಲ್ಲಿ ಬರುತ್ತೆ. ಈ ಆಧಿ ಯಾವತ್ತೋ ಮಾಡ್ಕೊಂಡಿರೋದು ಏನೋ ಮನಸ್ಸಿನ ತೊಂದರೆಗಳು, ಇವ್ರು ನಾನು ನೋಡಿ ಮುಖ ಮುಖ ನೋಡಿ ಮಾತಾಡಿಸ್ಲಿಲ್ಲ, ನಾನಲ್ಲಿ ಇದ್ರೂ ಈ ಕಡೆ ತಿರುಗಲಿಲ್ಲ, ಈ ಥರ ಎಲ್ಲ ನಮ್ಮದು ಬೇಡದೇ ಇರುವಂತಹ ಚಿಂತನೆಗಳಿರುತ್ತಲ್ಲ. ಹಾಂ, ಅವ್ರಿಗೆ ಎಷ್ಟು ಸಹಾಯ ಮಾಡಿದ್ದೆ, ನನ್ನ ಕಷ್ಟ ಕಾಲದಲ್ಲಿ ಆಗಿ ಬರಲಿಲ್ಲ, ನಾನು ಯಾಕೆ ಮಾಡಬೇಕು ಅವ್ರಿಗೆ ಇವಾಗ, ಅನುಭವಿಸಲಿ, ಈ ಥರ ಎಲ್ಲ ಮಾತಿರುತ್ತಲ್ಲ, ಹಲವಾರು ಸಂಸಾರದ ಮಾತುಗಳು. ಅದಕ್ಕೆಲ್ಲ ಆಧಿ ಅಂತ ಹೆಸರು. ಇದಕ್ಕೆ ಪರಿಹಾರನೇ ಇಲ್ಲ. ಒಂದೇ ಒಂದು ಪರಿಹಾರ, ನಾವು ಬದಲಾಗಬೇಕು. ಅದೇ ಪರಿಹಾರ. ಎಷ್ಟೇ ಪೂಜೆ ಪುನಸ್ಕಾರ ಮಾಡಿದ್ರೂ ಈ ಥರ ಕೆಟ್ಟ ಮನಸ್ಸಿಗೆ ಪರಿಹಾರ ಬರೋದೇ ಇಲ್ಲ. ಅದನ್ನು ಧೃತಂ ನಾಶಯ, ಈ ಥರ ನಂದು ಕೆಟ್ಟ ವೃತ್ತಿಗಳಿದೆ, ಧೃತಂ ಯಾವಾಗಲೂ ಮಾಡ್ತೀನಿ, ನಿನಗೆ ಇವಾಗ ರಾಹು ದಶ ನಡೀತಾ ಇದೆ, ಅದ್ರಲ್ಲಿ ಹತ್ತು ವರ್ಷ ಕಳೆದಿದೆಯಾ, ಇನ್ನೊಂದು ಎಂಟು ವರ್ಷ ಆಗಲಿ ಅಂತ ಸುಬ್ರಹ್ಮಣ್ಯ ಹೇಳಲ್ಲ, ಆಮೇಲೆ ಆಶೀರ್ವಾದ ಮಾಡ್ತೀನಿ ಅಂತ ಅಪ್ಲಿಕೇಶನ್ ಇವಾಗ ಹಾಕಿ ಯಾವಾಗಲೂ ಪಾಸ್ ಮಾಡೋದಲ್ಲ. ಧೃತಂ ನಾಶಯ, ಈ ಆದಿ ಅನ್ನುವಂತಹ ಮನೋರೋಗವನ್ನು ತಕ್ಷಣವೇ ದಯವಿಟ್ಟು ಅದನ್ನು ಮುಗಿಸು, ಹೋಗಲಾಡಿಸು. ಎಂತಹದು ಅದು ಮನಸ್ಸಿನ ಭಾರ ಹೇಳ್ತಿದ್ದಾರೆ. ಹೇ ಉಮಾಸುತ, ಮತ್ತೆ ಅಹಂ ಸರ್ವದಾ ದುಃಖ ಭಾರ ಅವಸನ್ನಃ. ಅವಸನ್ನಃ ಅಂದರೆ ದುಃಖದಿಂದ ಮನಸ್ಸು ಹಾಗೂ ತಲೆ ಬಗ್ಬಿಟ್ಟಿದೆಯಂತೆ. ಈ ದುಃಖದಲ್ಲಿದ್ದವ್ರನ್ನ ನೋಡಿ ಯಾರ ಜೊತೆನೂ ಮಾತಾಡಲ್ಲ, ಮತ್ತು ಯಾವುದ್ರಲ್ಲೂ ಅವ್ರಿಗೆ ಇಂಟ್ರೆಸ್ಟ್ ಇರೋದಿಲ್ಲ.
ಏನೋ ಕೇಳುತ್ತಿರ್ತಾರೆ, ಅಷ್ಟು ಮಾತ್ರ ಉತ್ತರ ಕೊಡ್ತಾರೆ, ಅಷ್ಟು ನಗೋದಿಲ್ಲ. ಆ ಮನಸ್ಸಿನ ಭಾರ ತಲೆಯಲ್ಲಿ ಏನು ಮಾಡ್ತಿರುತ್ತೆ, ಅದನ್ನು ಬಗ್ಸ್ಬಿಟ್ಟಿರುತ್ತೆ. ಹೀಗೆ ಅವಸನ್ನ ಅಂದರೆ ಬಗ್ಗಿದೆ, ಬೆಂಟ್, ಯಾವುದು ದುಃಖದಿಂದ ಬಗ್ಗಿದೆಯಂತೆ. ಯಾವಾಗಿದೆ ದುಃಖ? ಶಂಕರರು ಹೇಳ್ತಾರೆ, ಸರ್ವದಾ, ಯಾವಾಗಲೂ ದುಃಖ ಇದೆಯಂತೆ ನಮಗೆ. ಸಾಧ್ಯನಾ ಹಾಗೆ? ಪ್ರತಿ ಕ್ಷಣವೂ ಇಪ್ಪತ್ನಾಲ್ಕು ಗಂಟೆ ವರ್ಷ ವರ್ಷ ದುಃಖ ಇರೋಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡಿದಾಗ ಅವರೇ ಶಿವಾಪರಾಧ ಕ್ಷಮಾಪಣ ಸ್ತೋತ್ರದಲ್ಲಿ ಹೇಳ್ತಾರಲ್ಲ, ಹತ್ತು ತಿಂಗಳು ತಾಯಿಯ ಗರ್ಭದಲ್ಲಿದ್ದೆ, ಉಸಿರಾಡ್ತಿದ್ದೆ, ಒಳಗಡೆ ಅಸಹ್ಯ, ಅದೊಂದು ದುಃಖ. ಯಾವಾಗ ಆಚೆ ಬರ್ತೀನೋ ಅಂತಾಯಿತು, ಬಂದೆ, ಹಶುವು, ತಾಯಿಯ ಹಾಲು ಬೇಕಾಗಿತ್ತು, ಅದೊಂದು ದುಃಖ. ಯಾವತ್ತೂ ಸ್ವತಂತ್ರವಾಗಿ ನಾ ಇಲ್ಲ, ಇನ್ನೊಬ್ಬರ ಹಂಗಲ್ಲಿಯೇ ಜೀವನ ಮಾಡಿದ್ದೇನೆ. ಅದಕ್ಕೆ ತಾಯಿ ಅನ್ನುವಂತಹ ಒಂದು ಪ ಹೆಸರು, ಇನ್ನೊಬ್ಬರ ಹಂಗಲ್ಲಿಯೇ. ಸರಿ ಆಯಿತು, ಸ್ವಲ್ಪ ಬೆಳೀತಾ ಬಂದೆ, ಬಾಲ ಅವಸ್ಥೆಗೆ ಬಂದೆ, ಸ್ನಾನ ಮಾಡ್ಕೊಳ್ಳೋಕ್ಕೆ ಸಾಮರ್ಥ್ಯ ಇರಲಿಲ್ಲ, ತಾಯಿ ಸಹಾಯ ಮಾಡಬೇಕಾಗಿತ್ತು. ಮಲಮೂತ್ರ ವಿಸರ್ಜನೆ ಎಲ್ಲ ಶರೀರದ ತಾಯಿಯ ಗರ್ಭದಲ್ಲಿದ್ದಾಗ ಆಕೆಯ ಮಲಮೂತ್ರ ವಿಸರ್ಜನೆ, ಆಚೆ ಬಂದಾಗ ನನ್ನದು, ಅದನ್ನು ಶುಭ್ರವಾಗಿ ಮಾಡಿಸಿದ್ದು ಅಪ್ಪ ಅಮ್ಮಂದಿರು, ಇನ್ನು ಅವ್ರ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು. ಎಲ್ಲ ದುಃಖವೇ. ಇನ್ನು ಬೆಳೀತಾ ಇರ್ತೀನಿ, ಯೌವನ ಬಂತು, ಇಂದ್ರಿಯಗಳ ನಿಗ್ರಹ ಮಾಡೋಕ್ಕಾಗಲಿಲ್ಲ, ಹೊರ ಪ್ರಪಂಚದಲ್ಲಿ ಆಸಕ್ತಿ, ಸ್ತ್ರೀಯರ ಮೇಲೆ ಆಸಕ್ತಿ, ವಿಷಯ ಸುಖದಲ್ಲಿ ಆಸಕ್ತಿ, ಅವ್ರ ಮೇಲೆ ಡಿಪೆಂಡ್ ಆಗಬೇಕಾಯಿತು. ಸರಿ, ಎಲ್ಲ ಬೆಳೆದೆ, ಮದುವೆ ಆಯಿತು, ಗೃಹಿಣಿ ಮೇಲೆ, ಮಕ್ಕಳ ಮೇಲೆ, ಆಫೀಸ್ಗೆ ಹೋದೆ, ಪ್ರಮೋಷನ್ ಮೇಲೆ, ಎಲ್ಲ dependency, every day there is a dependency. ಅದನ್ನೇ ಶಂಕರರು ಹೇಳ್ತಾರೆ, ಅಹಂ ದುಃಖ ಭಾರ ಸರ್ವದಾ ಅವಸನ್ನ. ಈ ದುಃಖದಿಂದ ಮನಸ್ಸಿನಲ್ಲಿರುವಂತಹ ಆದಿ ರೋಗ ನನ್ನ ಶರೀರವನ್ನು ಕುಗ್ಗಿಸ್ಬಿಟ್ಟಿದೆ. ಇದನ್ನು ನೀನೇನು ಮಾಡಬೇಕು? ನಾನು ದೀನ ಸ್ಥಿತಿಲಿದ್ದೀನಲ್ವ, ಹೇ ಉಮಾಸುತ ಭವಾಂ ದೀನ ಬಂಧು, ನೀನು ನನಗೆ ಬಂಧು ಕಣಯ್ಯ, ದೀನ ಬಂಧು, ನಿನ್ನನ್ನು ಬಿಟ್ಟರೆ ನಾನು ಯಾರನ್ನೂ ಪ್ರಾರ್ಥನೆ ಮಾಡೋಕ್ಕೆ ಹೋಗೋದಿಲ್ಲ. ತ್ವದ್ ಅನ್ಯಂನ ಯಾಚೆ, ನಿನ್ನನ್ನು ಮಾತ್ರ ಪ್ರಾರ್ಥನೆ ಮಾಡ್ತೀನಿ, ಯಾಕಂದರೆ ದೀನಬಂಧು ಆಗಿರೋದ್ರಿಂದ ನನ್ನ ಆದಿರೋಗವನ್ನು ತೆಗೆಯುವಂತಹ ಸಾಮರ್ಥ್ಯ ನಿನಗಿದೆ. ಹೇಗೆ ಹಿಂದಿನ ಶ್ಲೋಕದಲ್ಲಿ ನೋಡಿದ್ವಿ, ರಾಕ್ಷಸರನ್ನೇ ಸಂಹಾರ ಮಾಡಿರುವಂತಹ, ಸೂರಪದ್ಮನನ್ನೇ ಸಂಹಾರ ಮಾಡಿರುವಂತಹ ನೀನು ನನ್ನ ಮನಸ್ಸಿನ ರೋಗವನ್ನು ಹೋಗಲಾಡಿಸೋಕ್ಕಾಗೋದಿಲ್ವ? ಇದನ್ನೇ ಶಿವಾನಂದ ಲಹರಿಯಲ್ಲಿ ಆಚಾರ್ಯರು ಇದೇ ಮಾತನ್ನು ಹೇಳಿದರು. ತ್ವತ್ಪಾದಾಂಬುಜಮರ್ಚಯಾಮಿ ಪರಮಂ ತ್ವಾಂ ಚಿಂತಯಾಮ್ಯನ್ವಹಂ ತ್ವಾಮೀಶಂ ಶರಣಂ ವ್ರಜಾಮಿ ವಚಸಾ ತ್ವಾಮೇವ. ಇಲ್ಲಿ ನೋಡಿ, ಯಾಚೆ ವಿಭೋ, ಇಲ್ಲಿ ಸುಬ್ರಹ್ಮಣ್ಯದಲ್ಲಿ ತದ್ ತ್ವದನ್ಯಂನ ಯಾಚೆ, ಸೊ ಆ ರೀತಿಯಾಗಿ ಅಲ್ಲಿ ಶಿವಾನಂದದಲ್ಲಿ ಶಿವನನ್ನು ಬಿಟ್ಟರೆ ಯಾರನ್ನೂ ಕೇಳಲ್ಲ ಅಂತ ಹೇಳಿದ್ರು, ಸುಬ್ರಹ್ಮಣ್ಯದಲ್ಲಿ ಸುಬ್ರಹ್ಮಣ್ಯನ ಬಿಟ್ಟರೆ ಯಾರೂ ಕೇಳಲ್ಲ ಅಂತ, ಸೌಂದರ್ಯದಲ್ಲಿ ಅಮ್ಮನವ್ರು ಬಿಟ್ಟರೆ ಯಾರೂ ಕೇಳಲ್ಲ ಅಂತ ಅಲ್ಲೊಂದು ಶ್ಲೋಕ ಬರುತ್ತೆ. ಅಂದರೆ ಈ ಭಕ್ತರ ಮನಸ್ಸನ್ನು ಆ ದೇವತೆ ಯಾರಿಗಿಷ್ಟ ಇದೆಯೋ ಅದನ್ನು ಮಾತ್ರ ಗಮನ ಹರಿಸಬೇಕು ಅಂತ ಅಲ್ಲಿ ತಾತ್ಪರ್ಯ. ಇನ್ನೊಂದು ರೀತಿಯಲ್ಲಿ ನೋಡಿದ್ರೆ ದೇವರನ್ನು ಬಿಟ್ಟು ನಾನು ಇನ್ನು ಯಾರನ್ನು ಯಾಚನೆ ಮಾಡೋದಿಲ್ಲ, ಯಾರನ್ನು ಕೇಳೋದಿಲ್ಲ. ಆ ರೀತಿಯಾಗಿ ಈ ಮನೋರೋಗವನ್ನು ನಿನ್ನಲ್ಲಿಯೇ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭವದ್ಭಕ್ತಿರೋಧಂ ಸದಾ ಕ್ಲುಪ್ತ ಬಾಧಂ, ನಿನ್ನಲ್ಲಿ ಸ್ವಲ್ಪ ಭಕ್ತಿ ಮಾಡೋಣ, ನನ್ನ ಮನಸ್ಸನ್ನೆಲ್ಲ ನಾಮಸ್ಮರಣೆಯಲ್ಲಿ ಕಾಲ ಕಳೆಯೋಣ, ಭಜನೆ ಮಾಡೋಣ, ಜಪ ಮಾಡೋಣ, ನನ್ನ ಮನಸ್ಸನ್ನು ನಿನ್ನ ಪಾದದಲ್ಲಿ ಸಮರ್ಪಣೆ ಮಾಡೋಣ ಅಂತ ಇದ್ದರೆ ರೋಧಂ ಅಂತಾರೆ. ರೋಧಂ ಅಂದರೆ ತಡೆ ಹಾಕ್ತಿದೆ. ಹೇಗೆ ರಭಸವಾಗಿ ನೀರು ಹೋದಾಗ ಈ ಡ್ಯಾಮ್ ಕಟ್ತಾರಲ್ಲ, ಹಾಗೆ ನನ್ನ ದುಃಖವಾಗಿರುವಂತಹ ಕ್ಲುಪ್ತ ಬಾಧಂ, ನನ್ನ ಆದಿರೋಗದಂತೆ ಇರುವಂತಹ ಮನಸ್ಸು ನಿನ್ನ ನಿನ್ನ ಮೇಲೆ ಭಕ್ತಿ ಮಾಡಬೇಕು ಅಂದರೆ ರೋಧಂ ಡ್ಯಾಮ್ ಥರ ನಿಂತುಬಿಟ್ಟಿದೆ. ಆ ಭಕ್ತಿ ಪ್ರಹರಿಸಿರಲಿ, ನನ್ನ ಮನಸ್ಸು ನಿನ್ನ ಪಾದದಲ್ಲಿ ಅರ್ಪಣೆ ಮಾಡುವಂತಾಗಲಿ. ಆ ಥರ ಆಗಬೇಕು ಅಂದರೆ ನೀನು ದೀನಬಂಧು ಆಗಿದ್ದೀಯಾ, ಸದಾ ನನ್ನನ್ನು ಕಾಪಾಡು, ಮನೋರೋಗವನ್ನು ಹೋಗಲಾಡಿಸು ಸುಬ್ರಹ್ಮಣ್ಯ ಅಂತ ಪ್ರಾರ್ಥನೆ ಮಾಡ್ತಿದ್ದಾರೆ. ಹರಿ ಓಂ.